ನಮಸ್ಕಾರ ಗೆಳೆಯರೆ, ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ಊರಿನಲ್ಲಿರುವಂತಹ ಒಂದು ಪಿಗ್ ಫಾರ್ಮ್ ಅಂದರೆ ಹಂದಿ ಫಾರ್ಮನ್ನು ನೋಡಲಿಕ್ಕೆ ಬಂದಿದ್ದೇವೆ. ಆ ಹಂದಿ ಫಾರ್ಮದ ಲಾಭ ಮತ್ತು ನಷ್ಟಗಳನ್ನು ನೋಡೋದಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿರಿ. ಈ ಫಾರ್ಮ್ ಬಂದ್ಬಿಟ್ಟು ಯರಗಟ್ಟಿಯಲ್ಲಿ ಒಂದು ಫಾರ್ಮ್ ಇದೆ. ಇದರ ಓನರ್ ಅಂತ ಸುರೇಶ್ ಅಣ್ಣ ಅಂತ ಹೇಳಿ ಅವರ ಫಾರ್ಮಿಗೆ ನಾವು ವಿಸಿಟ್ ಮಾಡಿದ್ದೆವು. ಇಲ್ಲಿ ಇವರು ಹಂದಿ ಸಾಕಾಣಿಕೆಯಿಂದ ಅನೇಕ ಲಾಭಗಳನ್ನು ಗಳಿಸಿದ್ದಾರೆ. ಮತ್ತೆ ಹಾಗೂ ಮೊದಲು ಕೂಡ ನಷ್ಟನೂ ಆಗಿದ್ದಾರೆ, ಆದರೆ ಈಗ ಮಾತ್ರ ಒಳ್ಳೆ ಪ್ರಾಫಿಟಲ್ಲಿದ್ದಾರೆ. ಮತ್ತು ಇವರು ಉಡುಪಿದಿಂದ ಒಂದು ಹಂದಿ ಮರಿಗಳನ್ನು ತೊಗೊಂಡು ಬರ್ತಾರೆ. ಉಡುಪಿದಿಂದ ಹಂದಿ ಮರಿಗಳನ್ನು ತೊಗೊಂಬಂದು ಅವನ್ನ ಸಾಕ್ತಾರೆ. ಬಿಳಿ ಹಂದಿ ಮರಿಗಳಿವು. ನಂತರ ಇವು ಬೆಳೆದು ದೊಡ್ಡ ಆದಮೇಲೆ ಇವುಗಳನ್ನು ಗೋಕಾಕ್, ಗೋವಾ ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಒಂದು ಒಳ್ಳೆ ಲಾಭಗಳನ್ನು ಗಳಿಸ್ಯಾರ ಅಂತ ಹೇಳ್ಬೋದು. ಇವುಗಳನ್ನು ಹಂದಿಗಳು ಬೆಳೆದು ದೊಡ್ಡ ಆದಮೇಲೆ ಇವನ್ನ ಗೋವಾಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾರೆ ಮತ್ತು ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಎಕ್ಸ್ಪೋರ್ಟ್ ಮಾಡ್ತಾರೆ. ಅಲ್ಲಿ ಇದರ ತೂಕದ ಮೇಲೆ ಇವುಗಳನ್ನು ಪರ್ಚೇಸ್ ಮಾಡಲಾಗ್ತದೆ. ಒಂದು ಟನ್ನು ಅಥವಾ ಕ್ವಿಂಟಲ್ ಮೇಲೆ ಇವು ಹೋಗ್ತವೆ. ಒಂದೊಂದು ಹಂದಿ ಕೂಡ ಒಂದೊಂದು ಕ್ವಿಂಟಲ್ ಅಥವಾ ನೂರರಿಂದ ನೂರ ಇಪ್ಪತ್ತು ಕೆ ಜಿವರೆಗೂ ತೂಕವನ್ನು ಹೊಂದಿರ್ತವೆ. ನೆಕ್ಸ್ಟ್ ಈ ಮರಿಗಳು ಸಣ್ಣವಿದ್ದಾಗ ಉಡುಪಿಯಿಂದ ತೆಗೆದುಕೊಂಡು ಬಂದ ಇವರು ಮೇಯಿಸ್ತಾರ. ಅದ್ರ ಜೊತೆ ಗಂಡು ಹಂದಿಗಳು ಕೂಡ ಇರ್ತಾವ. ಅವು ಸಂತಾನೋತ್ಪತ್ತಿ ಮಾಡ್ತಾವ. ನೆಕ್ಸ್ಟ್ ಒಂದು ಹಂದಿ ಮರಿ ಅಥವಾ ಹಂದಿ ಹದಿನೈದರಿಂದ ಇಪ್ಪತ್ತು ಮರಿಗಳನ್ನು ಹಾಕ್ತತಿ. ಹದಿನೈದರಿಂದ ಇಪ್ಪತ್ತು ಮರಿಗಳು, ಹತ್ತು ಮರಿಗಳು, ಹತ್ತು ಹಂದಿ ಮರಿಗಳನ್ನ ತೊಗೊಂಬಂದ್ರೆ ಒಂದು ಆರು ಏಳು ತಿಂಗಳದೊಳಗೆ ನೂರ ಐವತ್ತು ಮರಿಗಳಾಗ್ತವೆ. ನೆಕ್ಸ್ಟ್ ಇದ್ರ ಫುಡ್ ಸರ್ಕ್ಯುಲೇಷನ್ ನೋಡಿದಾಗ ಇದ್ರ ಫುಡ್ಗಳು ಇವರು ಕೆಲವೊಂದಿಷ್ಟು ಹೋಟೆಲು ಮತ್ತು ಮನೆಗಳನ್ನು ಅಗ್ರಿಮೆಂಟ್ ಮಾಡಿಕೊಂಡು ಅಲ್ಲಿರುವಂತಹ ಮುಸುರೆ ಮತ್ತು ವೇಸ್ಟ್ಗಳನ್ನು ತೆಗೆದುಕೊಂಡು ಬಂದು ಈ ಹಂದಿಗಳಿಗೆ ಹಾಕ್ತಾರೆ. ಎರಡು ಟೈಮ್ ಫುಡ್ ಹಾಕ್ತಾರೆ, ಬೆಳಗ್ಗೆ ಮತ್ತು ಸಾಯಂಕಾಲ. ಆ ಫುಡ್ ಅದೇ ಎರಡು ಇದ್ರ ಮೇಲೇ ಇವು ಬೆಳಿತಾವ. ನೆಕ್ಸ್ಟ್ ಇದಕ್ಕೆ ಮಧ್ಯಾಹ್ನ ಅಥವಾ ಸಾಯಂಕಾಲ ನೀರುಗಳನ್ನು ಕೂಡ ಕುಡಿಸ್ತಾರೆ. ಸ್ವಲ್ಪ ಮ್ಯಾನ್ ಹ್ಯಾಂಡ್ಲಿಂಗ್ ಜಾಸ್ತಿ ಇದೆ. ನೆಕ್ಸ್ಟ್ ಈ ತೀ ಈ ರೀತಿ ಸಡ್ಗಳನ್ನು ಇವರು ನಿರ್ಮಿಸ ನಿರ್ಮಾಣ ಮಾಡ್ಯಾರ. ಈಗೇನು ನೋಡ್ತಾ ಇದ್ದೀರಿ, ಈ ಮರಿಗಳೆಲ್ಲ ದೊಡ್ಡ ಹೋಗಕ್ಕೆ ಬಂದವ. ಇವುಗಳನ್ನು ತೆಗೆದು ಮತ್ತೆ ಗಂಡು ಹಂದಿ ಕಡೆ ಬಿಡ್ತಾರೆ. ನೆಕ್ಸ್ಟ್ ಈ ಮರಿಗಳನ್ನು ನೋಡ್ಬೋದು ನೀವು, ಈ ಮರಿಗಳನ್ನು ನೋಡ್ಬೋದು. ಇವು ಇತ್ತೀಚೆಗೆ ತಂದಂಥ ಮರಿಗಳು. ನೆಕ್ಸ್ಟ್ ಈ ಈಗ ಒಂದು ಒಂದು ವಾರದ ಹಿಂದೆ ಮರಿಗಳನ್ನು ಹಾಕೈತೆ ಅಂತ ಅಲ್ಲಿ ಮರಿಗಳು ಕಾಣಿಸ್ತಾವೆ ನಿಮಗೆ. ಇದು ಕೂಡ ಹೀಗೆ ಒಂದು ವಾರ ಅಥವಾ ಹದಿನೈದು ದಿವಸದಲ್ಲಿ ಮರಿ ಹಾಕಿರುವಂಥ ಹಂದಿಗಳು. ಇವು ಇತ್ತೀಚೆಗೆ ಉಡುಪಿಯಿಂದ ತರಲಾರಂತಹ ಮರಿಗಳು. ಅಲ್ಲಿ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಕೊಟ್ಟು ಈ ಮರಿಗಳನ್ನು ಕೊಂಡ್ಕೊಂಡ್ ಬಂದಿದ್ದಾರೆ. ಇದು ಒಂದು ಹದಿನೈದು ದಿವಸದಲ್ಲಿ ಇಳಿದಂಥ ಮರಿ. ಇದು ಹದಿನೈದು ಮರಿಗಳನ್ನು ಇಳಿದೈತಿ.
ಇಲ್ಲಿ ನೀವು ನೋಡ್ಬೋದು. ಮತ್ತು ಗೋಡೆಗೆ ಹಚ್ಚಿ ಒಂದು ಸ್ವಲ್ಪ ಒಂದು ಹನ್ನೊಂದು ಇಂಚದ ಕಟ್ಟೆಗಳನ್ನು ಮಾಡಿದ್ದಾರೆ. ಅವನು ಯಾಕೆ ಮಾಡಿದಾರಪ್ಪ ಅಂತಂದ್ರೆ ಹಂದಿ ಮರಿಗಳು ಹಂದಿ ಮರಿ ಹಾಕಿದ ತಕ್ಷಣ ಅದರ ಮೇಲೆ ಮಲ್ಕೊಂಡ್ರೆ ಹಂದಿ ಮರಿಗಳು ಸಾಯ್ತಾವ ಅಂತೇಳಿ ಗೋಡೆಗೆ ಇರಬಾರ್ದು ಅಂತ ಮಾಡಿದ್ದಾರೆ. ಅದರಲ್ಲಿ ಈ ಮರಿಗಳು ಸತ್ತ ಸಂಖ್ಯೆ ಜಾಸ್ತಿ. ಈ ತರ ಗೋಡೆಗೆ ಮಲ್ಕೊಂಡಾಗ ದೊಡ್ಡ ಹಂದಿ ಮಲ್ಕೊಂಡ್ರೆ ಆ ಮರಿಗಳು ಸಾಯ್ತಾವ ಅಂತೇಳಿ ಅದೊಂಥರ ಪ್ಲಾನ್ ಮಾಡಿದ್ದಾರೆ. ಮತ್ತೆ ನೀವು ಇಲ್ಲಿ ನೋಡ್ಬೋದು. ಒಟ್ಟಾರೆ ಈ ಶೆಡ್ ಕಟ್ಟಲಿಕ್ಕೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಕೂಡ ಮಾಡ್ಯಾರ. ಇವು ಇತ್ತೀಚೆಗೆ ತಯಾರಾದಂತ ಗಂಡು ಹಂದಿಗಳು. ಇವನ್ನ ಮಾರ್ಕೆಟಿಗೆ ಹೋಗಕ್ ರೆಡಿ ಆಗ್ಯಾವ. ಹತ್ತರಿಂದ ಹದಿನೈದು ಮರಿಗಳದಾವ. ನೆಕ್ಸ್ಟ್ ಇವು ಮಾರ್ಕೆಟಿಗೆ ಹೋಗುವಂತಹ ಮರಿಗಳು, ಇತ್ತೀಚೆಗೆ ರೆಡಿ ಆಗಿದ್ದ ಮಾರ್ಕೆಟ್ಗೆ ಹೋಗಕ್ ರೆಡಿ ಆದಂತಹ ಹಂದಿಗಳು. ಇವುಗಳನ್ನ ಕ್ಲೀನಿಂಗ್ ಬೆಳಿಗ್ಗೆ ಮತ್ತು ಸಾಯಂಕಾಲ ಕ್ಲೀನಿಂಗ್ ಮಾಡ್ತಾರೆ. ಪ್ಲಸ್ ಈಗ ಇತ್ತೀಚೆಗೆ ತಂದಂತ ಇವು ಕೆಲವೊಂದಿಷ್ಟು ಮರಿಗಳು ಕ್ರಾಸ್ ಬ್ರೀಡ್ ಆಗಿದ್ದವು, ನೀವು ನೋಡ್ಬೋದು.
ಅಷ್ಟು ಇಳ್ಯಾಕ ಬಂದಿದ್ದಾರ ಇಲ್ಲಿ ಎಲ್ಲ.
ಇದು ಆ,
ಮಾಡ್ತೀರಿ ಇವು ಯಾಕೆ ಬಂದಾವ?
ಮರಿ ಹಾಕ್ಲಿಕ್ಕೆ ರೆಡಿ ಆದಂತ ಹಂದಿಗಳು
ಮರಿದಾಗ
ನೋಡ್ಬೋದು ನೀವು. ಒಳ್ಳೆ ಬೆಸ್ಟ್ ಫಾರ್ಮ್ ಮಾಡಿದ್ದಾರೆ.
ಇವು ಬರೀ ನಾವು ತಂದಿರೋ ಒಂದೇ ಗಾಡಿ ಬರೋದು ಒಂದೇ ಗಾಡಿ. ಇವಾಗ ಫಾರಮ್ ಒಂದು ಇನ್ನ ಅರ್ಧ ಗಾಡಿ ಬರೀ ಇಲ್ಲ. ಒಂದು ಗಾಡಿ ತಂದ
ಅದ ಎರಡು ದಿವಸದ ಇರ್ಬೋದು ಅಂದ್ರೆ ವಯಸ್ಸು ಇರ್ಬೇಕು ಅದಕ್ಕೆ.
ಈ ವಯಸ್ಸು ಅದು ಏನ್ ಸಣ್ಣ ಮಕ್ಕಳು ಅದಾರವ ಹತ್ತು
ಹ್ಮ್ ಅದ ಎರಡು ದಿವಸದ ಇರ್ಬೋದು.
ಗಂಡ ತರ್ತ ತರ್ತ
ಬಂದ್ ಹಳೆ
ಏನ್ ಮಾಡೋದು? ಮತ್ತೆ ಒಳಗೆ ಹೋಗಾಕ ಈಗ
ಹೆಂಗ್ ಐತಿರ ಅವನ ಹೆಂಗ್
ಏ ಬರ್ತಾವ ಈಗ ಎಷ್ಟದ ಗೊತ್ತ? ಸಪ್ರೇಟ್ ಸಪ್ರೇಟ್ ಆಗ್ಬೇಕು ನಾವು ಮೊದಲ ಸಪ್ರೇಟ್ ಮಾಡ್ಬೇಕು.
ಗಾಡಿಗೆ ಹಾಕಿ
ಗಾಡಿ ತಿಕ್ಕ್ಯಾರ ತಿಕ್ಕ್ಯಾರ ಈಗ ತೆಗಿಬೇಕಲ್ಲ. ಈಗ ಇದನ್ನ ತೆಗಿಬೇಕ್ರಿ ಇಲ್ಲ. ಅದು ಅವ್ರ ಕಡೆ ಮನಿನ ತರ್ತೇನ್ರಿ. ಆ ಹೊಡಿಬೇಕನ್ರಿ. ತಿರ್ರಿ.
ಯಾ.